ಹಂಡೆ ವಜೀರ್ ಸಮಾಜ ತನ್ನದೇ ಆಗಿರ್ತಕ್ಕಂಥ ಇತಿಹಾಸವನ್ನ ಹೊಂದಿರತಕ್ಕಂಥ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಸಮಾಜ. ಅದರಲ್ಲೂ ಇಲ್ಲಿ ಬಾದಾಮಿಯ ಚಾಲುಕ್ಯ ಅರಸರ ಆಸ್ಥಾನದಲ್ಲಿ ವಜೀರರಾಗಿ, ಮಂತ್ರಿಗಳಾಗಿ ಈ ದೇಶವನ್ನ, ಧರ್ಮವನ್ನ ಉಳಿಸುವಲ್ಲಿ ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಸಮಾಜ ಯಾವ್ದಾದ್ರು ಇದ್ರೆ ಅದು ಹಂಡೆ ವಜೀರ್ ಸಮಾಜ ಅಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತೇನೆ ನಾನು. ಹಿಂದೆ ರಾಜರುಗಳು ಇರ್ತಿದ್ರು, ರಾಜರುಗಳಿಗೆ ಬಲ ಇತ್ತು ಅಷ್ಟೇ. ಅವರಿಗೆ ಎಲ್ಲವೂ ಎಲ್ಲವನ್ನೂ ಯಾವ ರೀತಿ ನಡೆಸಬೇಕು ಅಂತಕ್ಕಂಥ ಸಲಹೆ ಸೂಚನೆಗಳನ್ನು ಕೊಡ್ತಕ್ಕಂಥವ್ರು ವಜೀರರು, ಮಂತ್ರಿಗಳು. ಅವ್ರ ಬಲ ಇದ್ರೆ ಬುದ್ಧಿ ಇತ್ತು ಇವ್ರ ಹತ್ರ. ಹಂಡೆ ವಜೀರ್ ಸಮಾಜ ತಮ್ಮ ಬುದ್ಧಿಯ ಬಲದಿಂದ, ಆತ್ಮ ಬಲದಿಂದ ಈ ಹಿಂದೂ ಸಮಾಜವನ್ನ, ಆ ರಾಜ್ಯದ ರಕ್ಷಣೆಯನ್ನ, ಅದು ಆರ್ಥಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಧಾರ್ಮಿಕವಾಗಿರ್ಬೋದು, ಆ ರಕ್ಷಣೆ ಮಾಡುವಲ್ಲಿ ದೊಡ್ಡ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದು ಮಂತ್ರಿಗಾಗಿ ಕೊಟ್ಟಿರ್ತಕ್ಕಂಥ ಸಮಾಜ ಹಂಡೆ ವಜೀರ್ ಸಮಾಜ ಅಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತೇನೆ ನಾನು. ಇದೀಗ ಪೂಜ್ಯರು ಈ ದೇಶದ ವೀರಶೈವ ಪರಂಪರೆಯ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಪ್ರಸ್ತಾಪ ಮಾಡಿದರು. ಹಾಗೇನೆ ಕುಂಭಮೇಳದ ಬಗ್ಗೆ ಕೂಡ ಪ್ರಸ್ತಾಪ ಮಾಡಿದರು. ಈ ದೇಶ ಇಡೀ ಜಗತ್ತಿನ ಭೂಪಟದಲ್ಲಿ ವೇದ ಮತ್ತು ಉಪನಿಷತ್ತುಗಳ ಕಾಲದಿಂದಲೂ ಕೂಡ ಮನುಷ್ಯ ಯಾವ ರೀತಿ ಬದುಕಬೇಕು, ಯಾವ ರೀತಿ ಊಟ ಮಾಡಬೇಕು, ಯಾವ ರೀತಿ ಬಟ್ಟೆ ತೊಡಬೇಕು, ಯಾವ ರೀತಿ ಉಳಿದ ಜನಾಂಗ ಕೂಡ ಮಾರ್ಗದರ್ಶನ ಮಾಡಬೇಕು ಅಂತಕ್ಕಂಥ ಹೇಳಿಕೆಯನ್ನ ಮಾರ್ಗದರ್ಶನ ಕೊಟ್ಟಿರ್ತಕ್ಕಂಥ ಶ್ರೇಷ್ಠ ಸಮಾಜ ಯಾವ್ದಾದ್ರೆ ಅದು ಶ್ರೇಷ್ಠ ಹಿಂದೂ ಸಮಾಜ, ಶ್ರೇಷ್ಠ ಹಿಂದೂ ಸಮಾಜ ಅಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತೇನೆ ನಾವು. ಅದರ ಭಾಗವಾಗಿರ್ತಕ್ಕಂಥವ್ರು ನಾವೆಲ್ಲ, ಅದರ ಭಾಗವಾಗಿರ್ತಕ್ಕಂಥವ್ರು ನಾವೆಲ್ಲ. ಹೀಗಾಗಿ ಹಂಡೆ ವಜೀರ್ ಅದನ್ನು ಬಹಳ ಹೇಳಿಕ್ಕೆ ಹೋಗ್ತಾ ಟೈಮ್ ಸಾಲದಿಲ್ಲ ಈಗ ಅದು. ಹಾಗಾಗಿ ಈ ದೇಶ ಧರ್ಮ ಸಂಸ್ಕೃತಿ ಉಳಿಯುವ ಸಲುವಾಗಿ ಸಾಕಷ್ಟು ಸಣ್ಣ ಸಣ್ಣ ಸಮಾಜಗಳಾಗಿ ಸಿಖ್ ಸಮಾಜ ಇರಬಹುದು, ರಜಪೂತ್ ಸಮಾಜ ಇರಬಹುದು, ಮರಾಠ ಸಮಾಜ ಇರಬಹುದು, ಛತ್ರಪತಿ ಶಿವಾಜಿ ಮಹಾರಾಜ್ ಇರಬಹುದು, ರಾಣಾ ಪ್ರತಾಪ್ ಇರಬಹುದು, ಗುರು ಗೋವಿಂದ್ ಸಿಂಗ್ ಇರಬಹುದು, ತೇಗ್ ಬಹದ್ದೂರ್ ಇರಬಹುದು, ಹೀಗೆ ಹಲವಾರು ಮಹನೀಯರು ತಮ್ಮ ಬಲಿದಾನವನ್ನು ಮಾಡಿ ಇವತ್ತೇನಾದ್ರೂ ಇಲ್ಲಿ ಕೂಡಲ ಸಂಗಮದಾಗ ನಾವು ಹಿಂದೂ ಹೆಸರಿನಿಂದ ಈ ದೇವಸ್ಥಾನವನ್ನು ಕಟ್ಕೊಂಡು ಇಲ್ಲಿ ಧರ್ಮ ಆಚರಣೆ ಮಾಡ್ತಿದ್ರೆ ಅದಕ್ಕೆ ಕಾರಣ ಏನು ಅಂತ ಬಲಿದಾನ ಆಗಿರ್ತಕ್ಕಂಥ ಎಲ್ಲ ಮಹನೀಯರು ಕಾರಣ ಅಂತಕ್ಕಂಥ ಮಾತನ್ನು ಮರಿಬಾರ್ದು. ಅದರ ಭಾಗವಾಗಿ ದಕ್ಷಿಣ ಭಾರತದಲ್ಲಿ, ಅದು ಕರ್ನಾಟಕದಲ್ಲಿ ಈ ಪರಂಪರೆಯನ್ನ ಆ ಉತ್ತರ ಭಾರತದಲ್ಲಿ ಮಾಡಿರ್ತಕ್ಕಂಥ ಧರ್ಮ ರಕ್ಷಣೆ ಪರಂಪರೆಯನ್ನ ಚಾಲುಕ್ಯರ ಒಂದು ನೇತೃತ್ವದಲ್ಲಿ ನಮಗೆ ಈ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಸಮಾಜ ಯಾವುದು ಅಂದ್ರೆ ಅದು ಹಂಡೆ ವಜೀರ್ ಸಮಾಜ ಅಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತೀನಿ ನಾನು ಬಂಧುಗಳೇ. ಹೀಗಾಗಿ ಇವತ್ತು ಈ ಒಂದು ಸಂಘಟನೆ ನಾನು ಹಾಗೆ ಬರುವಂತ ಬಹಳ ತಡ ಆಯ್ತು ಇವತ್ತು ಬರ್ಬೇಕಂದ್ರೆ. ಸ್ವಲ್ಪ ಮದುವೆಗಳು ಬಹಳ ಅದಾವ ಇವತ್ತು, ಮದುವೆ ಬಹಳ ಅದಾವ ಇವತ್ತು. ಒಂದ್ ಎರಡು ಮದುವೆಗೆ ಹೋಗಿ ಬಂದು ಇನ್ನೂ ಎಂಟು ಮದುವೆ ಅದಾವ. ಪ್ರಶ್ನೆ ಇವತ್ತು ಯಾಕೋ ಯಾಕಿಟ್ರಪ್ಪ ಈ ತಾರೀಕಿಗೆ ಅನ್ನಂಗ ಆಯ್ತು ನನಗೆ. ಹೆಚ್ಚು ಟೈಮ್ ಇಲ್ಲಿ ಕಳಿಬೇಕಂತ ನನ್ನ ಅಪೇಕ್ಷೆ ಇತ್ತು, ಇಲ್ಲಿ ಬಹಳ ವಿಚಾರ ಹಂಚ್ಕೋಬೇಕಂತ ನನ್ನ ಅಪೇಕ್ಷೆ ಇತ್ತು, ಇಲ್ಲಿ ಅವಶ್ಯಕತೆ ಕೂಡ ಇರ್ತಕ್ಕಂಥದ್ದು. ಯಾಕಂದ್ರೆ ಹಿಂದೂಗಳಲ್ಲೇ ಭಿನ್ನ ಮಾಡ್ತಕ್ಕಂಥದ್ದು, ಲಿಂಗಾಯತರಲ್ಲೇ ಭಿನ್ನ ಮಾಡ್ತಕ್ಕಂಥದ್ದು, ಅದು ಷಡ್ಯಂತ್ರ ನಡಲಕತೈತೆ. ಅದು ಬೇರೆ ಬೇರೆ ಧರ್ಮಗಳಿಂದ, ನಾನು ಬೇರೆ ಬೇರೆ ಹೆಸರು ಹೇಳಕ್ ಹೋಗುದಿಲ್ಲ ನಾನು. ಅದು ಇವತ್ತು ನಡೆದಿರ್ತಕ್ಕಂಥ ಷಡ್ಯಂತ್ರ ಅಲ್ಲ, ಅದು ನಮ್ಮ ಹಿಂದೂ ಬುದ್ಧಿಜೀವಿಗಳೇ, ಹಿಂದೂ ಗುರುಗಳೇ ನಮ್ಮ ನಮ್ಮಲ್ಲೇ ಟೀಕೆಗಳನ್ನು ಮಾಡುವಂತಹದ್ದು, ನಮ್ಮ ನಮ್ಮಲ್ಲೇ ಗುಂಪುಗಳನ್ನು ಮಾಡ್ತಕ್ಕಂಥದ್ದು. ಯಾರು ನಿಜವಾದ ವೈರಿಗಳ ಹಿಂದೂ ಧರ್ಮದ ಮೇಲೆ, ಭಾರತದ ಮೇಲೆ ಯಾರು ಹಾನಿ ಮಾಡಿದ್ದಾರೆ, ಯಾರು ಮತಾಂತರ ಮಾಡಿದ್ದಾರೆ, ಹಿಂದೂಗಳ ಮಾನಹಾನಿ ಮಾಡಿದ್ದಾರೆ, ಹೆಣ್ಣು ಮಕ್ಕಳಿಂದ ಹಿಂದೂಗಳ ದೇವಸ್ಥಾನ ಹಾಳು ಮಾಡಿದ್ದಾರೆ, ಅವ್ರ ಬಗ್ಗೆ ಮಾತಾಡ್ಲಿಕ್ಕೆ ಹೋಗುದಿಲ್ಲ ಯಾರು. ನಾವು ಮಾತಾಡ್ತೀವಿ ಹೇಳ್ರಿ ನೋಡುನು, ಮಾತಾಡುದಿಲ್ಲ ನಾವು. ನಮ್ಮ ನಮ್ಮಲ್ಲೇ ಮಾತಾಡ್ತೀವಿ ನಾವು, ಏನೇ ಮಾತಾಡಿದ್ರು ಕೂಡ. ಅವ್ರ ಬಗ್ಗೆ ಮಾತಾಡಿದ್ರೆ ಬಿಡುದಿಲ್ಲ ಅವರು. ಯಾಕಂದ್ರೆ ಇಲ್ಲಿ ನಾವು ಯಾರು ಅನ್ಸ್ಕೊ ಅನ್ಸ್ಕೋತೀವಿ, ನಾವು ಸಹಿಸ್ಕೋತೀವಿ, ನಾವು ಸಹನತೆ ಐತಿ ಧರ್ಮದಲ್ಲಿ. ಆದ್ರೆ ಇದು ಒಂದು ಒಂದು ದಂಡಿವರೆಗೆ ಮಾತ್ರ ಇರ್ತಕ್ಕಂಥ. ಹೀಗಾಗಿ ಇವತ್ತು ಇಂಚಗೇರಿ ಮಠ ಯಾಕೆ ಹುಡ್ತದು, ಸಂಪ್ರದಾಯ ಯಾಕೆ ಹುಡ್ತು, ಸುಮ್ ಚರ್ಚೆ ಮಾಡ್ರಿ. ಯಾಕೆ ಹುಡ್ತಲ್ಲಿ? ಸ್ವಾತಂತ್ರ್ಯ ತಗೊಳ್ಳೋ ಸಲುವಾಗಿ ಅದೊಂದು ಭಾಗ. ಆ ಮಠದ ಹೆಸರಿನಲ್ಲಿ ಸ್ವಾತಂತ್ರ್ಯ ಪಡೆಯುವ ಸಲುವಾಗಿ ಅಲ್ಲಿ ಕೂಡ ಗುಂಡು ಪಿಸ್ತೂಲು ಟ್ರೈನಿಂಗ್ ಕೊಡ್ತಕ್ಕಂಥ ನಡೀತಾ ಇತ್ತು ಆ ಗುರುಗಳ ನೇತೃತ್ವದಲ್ಲಿ. ಅವಾಗ ಅವಶ್ಯವಾಗಿ ಇರ್ತಕ್ಕಂಥ ಕಾಲಕ್ಕೆ ತಕ್ಕಂತೆ ಒಂದು ಅವಶ್ಯಕತೆ ಅದು. ಹೀಗಾಗಿ ಇವತ್ತು ಕೂಡ ಅವಶ್ಯಕತೆ ಐತಿ. ಇವತ್ತು ಧರ್ಮ ಹೇಳ್ತೈತಿ, ಇವತ್ತ ಎರಡ್ ಸಾವಿರದ ನಲವತ್ತು ಐವತ್ತನೇ ಇಸ್ವಿ ಅನುಕ ಈ ದೇಶ ಈ ಜಗತ್ತನ್ನು ಇಸ್ಲಾಂ ಮಾಡ್ತೀವಿ ಅಂತ ಹೇಳ್ತಾರೆ. ಕೇವಲ ಇಪ್ಪತ್ತೈದು ವರ್ಷ ಇಸ್ಲಾಂ ಮಯ ಮಾಡ್ತೇವೆ ಅಂತ ಹೇಳಕತ್ತಾರ. ಅದ್ರ ತಕ್ಕಂತೆ ಅವ್ರ ಜನಸಂಖ್ಯೆ ಕೂಡ ಬೆಳೆಯಕತ್ತೈತಿ, ನಮ್ದು ಕಡಿಮೆ ಆಗ್ಲಾಕತ್ತೈತಿ. ಬಹಳ ವಿಷಯ ಬಹಳ ದೊಡ್ಡ ಕತೆ, ಬಹಳ ಹೋಗುದಿಲ್ಲ ನಾನು. ಇದಕ್ಕೆ ತಾವು ಸೀಮಿತವಾಗಿ ಹಂಡೆ ವಜೀರ್ ಸಮಾಜದ ಪ್ರಮುಖರು ಎಲ್ಲ ಸೇರಿ ಬಹಳ ಅಚ್ಚುಕಟ್ಟಾಗಿ ಬಹಳ ಅಚ್ಚುಕಟ್ಟಾಗಿ ಬಹಳ ಯಶಸ್ವಿಯಾಗಿ ಎರಡು ದಿವಸದ ಕಾರ್ಯಕ್ರಮ ತಾವು ಮಾಡಿದ್ದೀರಿ. ಇದು ಮತ್ತೊಬ್ರು ಹೊಟ್ಟೆ ಕಿಚ್ಚು ಪಡುವಂತ ಕಾರ್ಯಕ್ರಮ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಅಷ್ಟು ಅದ್ಭುತವಾಗಿ ಮಾಡಿದ್ದೀರಿ, ಅದ್ಭುತವಾಗಿ ಮಾಡಿದ್ದೀರಿ. ನಿಮ್ಗೆಲ್ಲರಿಗೂ ಕೂಡ ನಾನು ಕೋಟಿ ಕೋಟಿ ನಮನಗಳನ್ನ ಹೇಳಕ್ ಬಯಸ್ತೀನಿ. ನಾನು ಹಿಂದೂ ಧರ್ಮದಲ್ಲಿ ಇಂತಹ ಸಂಘಟನೆಗಳು ಇರಬೇಕಾಗತ್ತೆ, ಅದು ಸಂಘಟನೆ ಇರಬೇಕಾಗತ್ತೆ. ಅದು ಇತಿಹಾಸ ಇಪ್ಪತ್ತೈದು ಗ್ರಂಥಗಳನ್ನು ಬಿಡುಗಡೆ ಮಾಡಿದ್ದೀರಿ.
ಪ್ರತಿಯೊಂದರಲ್ಲಿ ಇತಿಹಾಸ ಐತೆ ಆ ಗ್ರಂಥಗಳಲ್ಲಿ. ಯಾವ ರೀತಿ ಅವರು ತಮ್ಮ ಬದುಕನ್ನು ಬದುಕಿದ್ರು, ಈ ಜಗತ್ತಿಗೆ, ದೇಶಕ್ಕೆ, ನಾಡಿಗೆ, ಕನ್ನಡ ನಾಡಿಗೆ ಏನು ಕೊಡುಗೆಗಳನ್ನು ಕೊಟ್ಟರು ಅಂತಕ್ಕಂಥದ್ದು ದಾಖಲೆಗಳನ್ನ ಆ ಸಾಹಿತಿಗಳು ಮಾಡಿದ. ಅದನ್ನು ಓದೋಣ ಆ ಮಾತು ಬೇರೆ. ಹೀಗಾಗಿ ಅಲ್ಪ ಸಮಯದಲ್ಲಿ ತಾವು ದೊಡ್ಡ ಯಶಸ್ವಿಯಾದ ಒಂದು ಹಂಡೆ ವಜೀರ ಸಮಾಜದ ಸಮಾವೇಶ ಅಂತ ಮಾಡಿದಿರಿ. ಅದರಲ್ಲಿ ಪ್ರತಿಭಾ ಪುರಸ್ಕಾರ ಐತಿ, ಬಹಳಷ್ಟು ಕಾರ್ಯಕ್ರಮ ತಾವು ಹಾಕೊಂಡಿದ್ದೀರಿ. ಅವೇ ಯಶಸ್ವಿಯಾಗಿ ನಡ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಹಾರೈಕೆಯೊಂದಿಗೆ ಈ ಸಮಾಜದ ಮುಂದೆ, ಯಾಕೆ ಇವತ್ತು ನಾವು ಸರ್ಕಾರ ಇಲ್ಲ, ಸರ್ಕಾರ ಸರ್ಕಾರದ ಭಾಗ ಇಲ್ಲ ನಾವು ಕರ್ನಾಟಕದಲ್ಲಿ, ಕೇಂದ್ರದಲ್ಲಿ ನಮ್ಮ ಸರ್ಕಾರ ಇದೆ. ಎಂ ಪಿ ನಮ್ಮವ್ರು ಇದ್ದಾರೆ, ಎಂ ಎಲ್ ಎ ಇಲ್ಲಿದ್ದಂಥವ್ರು ಕಾಂಗ್ರೆಸ್ ಅವ್ರು ಸಾಕಷ್ಟು Shivanand Patil ಏನು ಕೊಡುಗೆಗಳನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ, ಪ್ರಶ್ನೆ ಇಲ್ಲ, ಕೊಳ್ಳಿ ಅಂತ ನಾನು ಕೂಡ ಹೇಳ್ತೇನೆ. ಬಹುಶಃ ತಮ್ಮೆಲ್ಲರ ಸುದಯದಿಂದ ಆಶೀರ್ವಾದ, ಗುರುಗಳ ಆಶೀರ್ವಾದದಿಂದ ಮುಂದೆ ಏನಾದ್ರು ಬಿಜೆಪಿ ಸರ್ಕಾರ ಬಂತಂತ ಹೇಳಿದ್ರೆ ಹಂಡೆ ವಜೀರ ಸಮಾಜದ ಬೇಡಿಕೆಗಳನ್ನು ಖಂಡಿತವಾಗ್ಲೂ ಕೂಡ ನಾವು ಈಡೇರಿಸಿಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ.